ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮೇಲಿನ ಮೇಲೆ ವಿಡಿಯೋ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಮೊದಲನೇದಾಗಿ ನಾನು ಯೋಗ ದಿನಾಚರಣೆಯ ಬಗ್ಗೆ ಒಂದೆರಡು ಮಾತು ಹಾಕಿದೆ. ಅದಾದ್ಮೇಲೆ ಮಳೆಗಾಲದಲ್ಲಿ ಜೀವನ ಶೈಲಿ ಹೀಗಿದ್ರೆ ಚಂದ ಅನ್ನೋ ಬಗ್ಗೆ ಕೂಡ ಒಂದು ವಿಡಿಯೋ ಹಾಕಿದೆ. ಅದಾಗಿ ಕೆಲವು ಹೊತ್ತಿನಲ್ಲೇ ಎಲ್ಲ ಟಿವಿ ಚಾನೆಲ್ಗಳಲ್ಲೂ ಕೂಡ ಬಿತ್ತರ ಆಯಿತು, ಡಾಕ್ಟರ್ ಕಮಲಾ ಹಂಪನ ಇನ್ನಿಲ್ಲ, ಹೃದಯಾಘಾತದಿಂದ ಮರಣ ಹೊಂದಿದ್ದಾರೆ ಅಂತ. ಅದು ಕೇಳಿದ ತಕ್ಷಣ ಮನಸ್ಸಿಗೆ ಸ್ವಲ್ಪ ತ್ರಾಸಾಯಿತು. ಯಾಕಂದ್ರೆ ನಾನು 3 ವರ್ಷಗಳ ಕಾಲ ಅವರ ಒಂದು ವಿದ್ಯಾರ್ಥಿನಿಯಾಗಿ ಕಾಲ ಕಳೆದಿದ್ದೆ. ಅವರು ನನ್ನ ಮೇಲೆ ಯಾವ ತರ ಪರಿಣಾಮ ಬೀರಿದ್ರು, ಅವರ ಒಂದೆರಡು ಗುಣಗಳ ಬಗ್ಗೆ ಒಂದೆರಡು ಮಾತುಗಳು ನನ್ನ ಈ ಸಂಚಿಕೆಯಲ್ಲಿ ಹಾಕಬೇಕು ಅಂತ ನಾನು ಈ ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ. PUC ನಂತರ ನಾನು ಮಹಾರಾಣಿ ಕಲಾ ಕಾಲೇಜಿಗೆ ಡಿಗ್ರಿಗೋಸ್ಕರ ಸೇರ್ಕೊಂಡೆ. ಅಲ್ಲಿ ಕನ್ನಡ ಡಿಪಾರ್ಟ್ಮೆಂಟಲ್ಲಿ ಡಾಕ್ಟರ್ ಕಮಲಾ ಹಂಪನ, ಅಶ್ವಥ್ ನಾರಾಯಣ ಸರು ಮತ್ತು ಡಾಕ್ಟರ್ ಆರ್ ಮಿತ್ರ ಅಂತ ಇವರು ಕನ್ನಡ ಡಿಪಾರ್ಟ್ಮೆಂಟಲ್ಲಿದ್ದರು. ನಾನು ಚಿಕ್ಕಂದಿನಿಂದಲೂ ಕೂಡ ಭಾಷಣ ಸ್ಪರ್ಧೆ, ಆಶುಭಾಷಣ ಸ್ಪರ್ಧೆ ಮತ್ತು ಕನ್ನಡ ನಾಟಕಗಳಲ್ಲಿ ಬಹಳ ಭಾಗವಹಿಸ್ತಾ ಇದ್ದುದರಿಂದಲೂ ಕೂಡ ನನಗೆ ಕನ್ನಡ ಡಿಪಾರ್ಟ್ಮೆಂಟಿನ ಜೊತೆ, ಇವರೆಲ್ಲರ ಜೊತೆ ಒಂದು ಹೆಚ್ಚಿಗೆ ಒಡನಾಟ ಬೆಳಿಲಿಕ್ಕೆ ಸಾಧ್ಯ ಆಯಿತು. ಯಾಕಂದ್ರೆ ಪ್ರತಿ ವರ್ಷ ನಮ್ಮ ಕಾಲೇಜಿನಿಂದ ಕನ್ನಡ ಚರ್ಚಾ ಸ್ಪರ್ಧೆಗೆ ಕಳಿಸುವಾಗ ನನ್ನನ್ನ ಮತ್ತು ನನ್ನ ಜೊತೆ ಇನ್ನಿತರ ನನ್ನ ಸ್ನೇಹಿತರನ್ನು ಕೂಡ ಜೊತೆ ಮಾಡಿ ಕಳಿಸ್ತಾ ಇದ್ರು. ಹಾಗಾಗಿ ಆ ವಿಷಯದ ಪ್ರಸ್ತಾವನೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ರು. ಅಶ್ವಥ್ ನಾರಾಯಣ ಸರ್ ಇರ್ಬೋದು, ಆಮೇಲೆ ಮಿತ್ರ ಸರ್ ಇರ್ಬೋದು ಮತ್ತು ಕಮಲಾ ಹಂಪನ ಇರಬಹುದು. ಹೀಗಾಗಿ ಅವರ ಜೊತೆ ಹೆಚ್ಚಿನ ಒಡನಾಟ ಬೆಳಿಲಿಕ್ಕೆ ಸಾಧ್ಯ ಆಯಿತು. ಈ 3 ವರ್ಷಗಳಲ್ಲಿ ಸುಮಾರು ನಾವು ವರ್ಷಕ್ಕೆ ಒಂದು 20-25 ಶೀಲ್ಡ್ಗಳನ್ನ ನಾವು ಕಾಲೇಜಿಗೆ ತರ್ತಾ ಇದ್ವಿ, ವೈಯಕ್ತಿಕ ಬಹುಮಾನಗಳನ್ನ ತರ್ತಾ ಇದ್ವಿ ಮತ್ತು ಕನ್ನಡ ಸಂಘವನ್ನ ಕೂಡ ಸ್ಥಾಪನೆ ಮಾಡಿದ್ವಿ. ಕನ್ನಡ ಸಾಹಿತ್ಯದಲ್ಲಿ ಕೃಷಿ ಕೂಡ ಮಾಡ್ತಾ ಇದ್ವಿ. ಇವುಗಳೆಲ್ಲದರ ಒಂದು ಬೆನ್ನೆಲುಬಾಗಿ ಡಾಕ್ಟರ್ ಕಮಲಾ ಹಂಪನ ಇರ್ತಾ ಇದ್ರು. ನನ್ನ ಮೇಲೆ ಅವರ ಒಂದು ಪರಿಣಾಮ ನನಗೆ ತುಂಬಾನೇ ಸಿಕ್ತು. ಯಾಕಂದ್ರೆ ಅವರ ಮಾತಿರ್ಬೋದು, ಒಡನಾಟ ಇರ್ಬೋದು, ಅವರು ಯಾವ್ಯಾವ ಕೃತಿಗಳನ್ನ ಬರೆದಿದ್ದಾರೆ. ಬಟ್ ಇಷ್ಟೊಂದು ದೊಡ್ಡ ವ್ಯಕ್ತಿ ಅನ್ನೋ ಕಲ್ಪನೆ ನಮಗೆ ಆವಾಗ ಇರ್ತಿರ್ಲಿಲ್ಲ. ಯಾಕಂದ್ರೆ ಅವಾಗಿನ್ನೂ ನಾವು ಒಂದು 21ರ ಹರೆಯದಲ್ಲಿ ಇದ್ವಿ. ಹೌ, ನಮ್ಮ ಮೇಡಮ್ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ, ಎಷ್ಟು ಚೆನ್ನಾಗಿ ನಮ್ಮ ಜೊತೆ ಇರ್ತಾರೆ ಅಂತ ಅವ್ರ ಜೊತೆ ನಮಗೆ ಒಂದು ಶಿಕ್ಷಕಿ ಮತ್ತು ವಿದ್ಯಾರ್ಥಿಯ ಬಾಂಧವ್ಯ ಒಂದು ಮಧುರವಾಗಿತ್ತು. ನನ್ನ ಒಂದು ವಿದ್ಯಾರ್ಥಿ ಜೀವನದಲ್ಲಿ ನನಗೆ ಬಹಳ ಮಾನಸಿಕವಾಗಿ ಅವರು ಪರಿಣಾಮ ಬೀರಿದ್ರು ಮತ್ತು ನನ್ನ ಕಲಾಕ್ಷೇತ್ರದಲ್ಲಿ ನಾನು ಮುಂದುವರಿಲಿಕ್ಕೂ ಕೂಡ ಅವರು ಬಹಳ ಸಹಾಯ ಮಾಡಿದ್ರು.
ಇನ್ನು ಡಾಕ್ಟರ್ ಕಮಲಾ ಹಂಪನ ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ ಸುಮಾರು 60ಕ್ಕಿಂತ ಹೆಚ್ಚು ಅವರು ಪುಸ್ತಕಗಳನ್ನು ಬರೆದಿದ್ದಾರೆ. ಅವರು ಖ್ಯಾತ ಕನ್ನಡ ಸಂಶೋಧಕಿ ಕೂಡ, ಪ್ರಾಧ್ಯಾಪಕಿಯಾಗಿ ಅವರು ಮೈಸೂರು ಮಹಾರಾಣಿ ಕಾಲೇಜಿನಲ್ಲಿ, ಬೆಂಗಳೂರು ಮಹಾರಾಣಿ ಕಾಲೇಜಿನಲ್ಲಿ, ಆಮೇಲೆ ವಿಜಯನಗರದಲ್ಲಿ ಮಹಿಳಾ ಕಾಲೇಜಿನಲ್ಲಿ, ಸರ್ಕಾರಿ ಕಾಲೇಜಿನಲ್ಲಿ ಕೂಡ ಅವರು ಸೇವೆ ಸಲ್ಲಿಸಿದ್ದಾರೆ. ಮತ್ತು ಉತ್ತಮ ವಾಗ್ಮಿ ಕೂಡ ಅವರು. ಮತ್ತು 71ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷಿಣಿಯಾಗಿ ಕೂಡ ಅವರು ಕೆಲಸ ಮಾಡಿದ್ದಾರೆ. ನನ್ನಂತಹ ನೂರಾರು ವಿದ್ಯಾರ್ಥಿಗಳು, ಪ್ರತಿ ವರ್ಷ ನಾವು ವಿದ್ಯಾರ್ಥಿಗಳು ಬರ್ತೀವಿ, ನಮ್ಮ ನಮ್ಮ ಶಿಕ್ಷಣ ಕ್ಷೇತ್ರವನ್ನು ಮುಗಿಸಿ ಹೋಗ್ತಿರ್ತೀವಿ. ನಮ್ಮಂಥ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸಿ ಕನ್ನಡ ಅಭಿಮಾನವನ್ನ, ಭಾಷಾ ಅಭಿಮಾನವನ್ನ ಬೆಳೆಸುವುದರಲ್ಲಿ ಅವರು ಬಹಳ ಸಿದ್ಧಹಸ್ತರಾಗಿದ್ರು. ಇವತ್ತಿಗೂ ನನ್ನ ಭಾಷೆ ಅಭಿಮಾನ ನನ್ನಲ್ಲಿ ಮತ್ತಷ್ಟು ಉತ್ತಮಗೊಳ್ಳಿಕ್ಕೆ, ನನ್ನ ಭಾಷೆನ ಮತ್ತಷ್ಟು ಅಭಿವೃದ್ಧಿಗೊಳ್ಳಿಕ್ಕೆ ನನಗೆ ಕಾರಣರಾದವರು ಡಾಕ್ಟರ್ ಕಮಲಾ ಹಂಪನ ಅವರು. ತುಂಬ ಜೀವನವನ್ನು ನಡೆಸಿದ್ದಾರೆ. ಅವರು ಇದ್ದಷ್ಟು ಜೀವನವನ್ನ ಅವರು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಅವರ ಜೀವನದ ಉದ್ದಕ್ಕೂ ಅವರು ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಮತ್ತು ಅವರ ಪತಿಯಾದಂತಹ ಹಂಪನ ಅವರು ಕೂಡ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕೂಡ ಅವರು ಸೇವೆ ಸಲ್ಲಿಸಿದ್ದಾರೆ. ಇಂತಹ ಮಹಾನ್ ವ್ಯಕ್ತಿಯನ್ನ ನಾವು ಇವತ್ತು ನೆನೆಸ್ಕೊಳ್ಬೇಕು. ನಮ್ಮ ಕನ್ನಡ ಭಾಷೆ ಇರುವವರೆಗೂ ಕೂಡ ಇಂತಹ ವ್ಯಕ್ತಿಗಳ ಹೆಸರು ಅಜಮರರಾಗಿ ಖಂಡಿತವಾಗಿ ಉಳಿಯುತ್ತೆ. ಎಷ್ಟೋ ಜನರು ಕೂಡ ಇವತ್ತು ಎಲ್ಲಾ ವರ್ತಮಾನ ಪತ್ರಿಕೆ ನೀವು ತೆಗೆದು ನೋಡಿ, ಅವರು ಬರೆದಂತಹ ಪುಸ್ತಕ, ಅವರಿಗೆ ಯಾವ್ಯಾವ ಪ್ರಶಸ್ತಿ ಪಾರಿತೋಷಕಗಳು ಬಂತು ಅನ್ನೋದ್ರ ಬಗ್ಗೆ ಎಲ್ಲರೂ ಎಷ್ಟು ಒಳ್ಳೆಯ ಮಾತು ಹೇಳಿದ್ದಾರೆ. ಅಂತಹ ನೂರಾರು ಜನರಲ್ಲಿ, ಸಾವಿರಾರು ಜನರಲ್ಲಿ ಅವರ ಜೊತೆ ಕಾಲ ಕಳೆದು ಅವರೊಡನೆ ಕೆಲವು ಸಂವಾದಗಳಲ್ಲಿ ಭಾಗವಹಿಸುವಂತಹ ಅದೃಷ್ಟ ನನ್ನದಾಯಿತು ಅಂತ ನನಗೆ ಇವತ್ತಿಗೂ ಕೂಡ ಸಂತೋಷ ಇದೆ. ಅವರ ಕೆಲವು ಮಾತುಗಳು ಇವತ್ತಿಗೂ ಕೂಡ ನನಗೆ ಜ್ಞಾಪಕ ಇದೆ. ಇಂತಹ ಮಹಾನ್ ವ್ಯಕ್ತಿಯ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ. ಅವರನ್ನು ಕಳೆದುಕೊಂಡಂತಹ ಅವರ ಕುಟುಂಬ ವರ್ಗಕ್ಕೆ ಆ ನೋವನ್ನು ಭರಿಸುವಂತಹ ಒಂದು ಶಕ್ತಿ ಪರಮಾತ್ಮ ನೀಡಲಿ. ಇಂತಹ ಗಣ್ಯ ವ್ಯಕ್ತಿಗಳನ್ನ ನನ್ನ ವ್ಲಾಗಿನಲ್ಲಿ ಸ್ಮರಣೆ ಮಾಡೋದು ನನ್ನ ಧರ್ಮ ಅಂತ ಅನ್ಕೊಂಡು ನಾನು ಈ ವ್ಲಾಗನ್ನು ಹಾಕಿದ್ದೀನಿ. ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ನಮಸ್ಕಾರ.